ನಾವೀಗ ಕೋಲಾರಲ್ಲಿದ್ದೀವಿ. ಕೋಲಾರಲ್ಲಿ ಕರ್ನಾಟಕ ದಲಿತ ಸಿಂಹ ಸೇನೆ ಮೂಡಲ ಸಂಘರ್ಷ ಕನ್ನಡ ವಾರಪತ್ರಿಕೆ ಈ ಒಂದು ಕಚೇರಿಯಲ್ಲಿದ್ದೀವಿ. ಈ ದಿನ ಪತ್ರಿಕಾ ಭವನದಲ್ಲಿ ಕೋಲಾರ್ನಲ್ಲಿ ಒಂದು ವಿಶೇಷ ಮೀಟಿಂಗ್ ನಡೆಯಿತು. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಡಿ ಸಿ ಸಿ ಬ್ಯಾಂಕ್ಗಳದ್ದು ಎಲೆಕ್ಷನ್ ನಡೀತಾ ಇದೆ. ಆ ಎಲೆಕ್ಷನ್ನಲ್ಲಿ ಈಗ ಪ್ರೆಸೆಂಟ್ ಯಾರು ಎಮ್ ಎಲ್ ಎಗಳಿದ್ದಾರೆ, ಆ ಎಮ್ ಎಲ್ ಎಗಳೇ ಉಮೇದುವಾರಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಬಗ್ಗೆ ಮಾತಾಡೋದಕ್ಕೆ ಈ ಒಂದು ನಮ್ಮ ಬುಲೆಟ್ ವೆಂಕಟರೆಡ್ಡಿ ಅವರು, ಸರ್ ಹೂವಳ್ಳಿ ಪ್ರಕಾಶ್ ಸರ್ ಅವರು ಮತ್ತು ಅವರ ಬೆಂಬಲಿಗರು ಎಲ್ಲರೂ ಸೇರಿಕೊಂಡು ಪತ್ರಿಕಾ ವರದಿಯನ್ನ ಕೊಟ್ಟಿರ್ತಾರೆ. ಅದರ ಬಗ್ಗೆ ಅವರ ವಿಚಾರ ಏನಿದೆ ಅನ್ನೋದನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್ ಹೇಳಿ.
ಸರ್ ಜೈ ಭೀಮ್.
ಜೈ ಭೀಮ್.
ಏನಿವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ಸುಮಾರು ಜನ ನಾಮಿನೇಷನಲ್ಲಿ ಹಾಕೊಂಡವ್ರೆ. ನಮಗೆ ಭಾಳ ನೋವಾಗೋ ಸಂಗತಿ ಏನಪ್ಪ ಅಂದರೆ, ಡಿ ಸಿ ಸಿ ಬ್ಯಾಂಕ್ ಅನ್ನೋದು ಕೋಪರೇಟಿವ್ ಸೊಸೈಟಿಗಳಿಂದ ಬರುವಂಥ ಆಯ್ಕೆ ಆಗಬೇಕಂತ ಸದಸ್ಯರುಗಳಲ್ಲಿ ಬರಬೇಕು. ಏನು ಸ ಸೊಸೈಟಿಯಲ್ಲಿ ಹಾಲು ಉತ್ಪಾದಕ ಸಂಘದಲ್ಲಿ ಅಧ್ಯಕ್ಷರಾಗಿರುವಂಥ ಅವರು ಬರಬೇಕಾಗಿತ್ತು ಇಲ್ಲಿಗೆ. ನಮ್ಮ ದುರಾದೃಷ್ಟ ಏನಪ್ಪ ಅಂದರೆ, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಶಾಸಕರು ಬಂದು ನಾಮಿನೇಷನ್ ಹಾಕಂತವ್ರೆ.
ಹ್ಮ್
ಇವ್ರು ನಾಮಿನೇಷನ್ ಹಾಕೋ ಉದ್ದೇಶ ಏನಪ್ಪ ಅಂದರೆ, ಆ ಕೋಮಲ್ನಲ್ಲಿ ಅಧ್ಯಕ್ಷರಾಗಿದ್ರು ನಂಜೇಗೌಡರು.
ಹ್ಮ್
ಅವ್ರು ಹೇಳಿದ್ರು ಮುನ್ನೂರು ಕೋಟಿ ನಾನ್ನೂರು ಕೋಟಿ ಹಗರಣ ಮಾಡಿಬಿಟ್ಟವ್ರೆ. ಇವತ್ತು ಅದು ಕೂಡ ಲೋಕಾಯುಕ್ತದಲ್ಲಿ ಪ್ರೂವ್ ಆಗಿದೆ ಅದೆಲ್ಲ. ಓ, ಇಲ್ಲಿ ದುಡ್ಡಿದೆಯಾ ಅಂತ ಬಂದರು. ಹಿಂದೆ ಇದ್ದಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರು, ಈ ಎಮ್ ಎಲ್ ಎಗಳಿಗೆಲ್ಲ ಚುನಾವಣೆ ನಡೆಸಕ್ಕೆ ಪ್ರಮುಖ ಕಾರಣವೇ ಗೋವಿಂದ ಗೌಡರು. ಯಾಕಂಬಂದ್ರೆ ದಿವಾಳಿ ಆಗಿದ್ದ ಡಿ ಸಿ ಸಿ ಬ್ಯಾಂಕನ್ನು ಉತ್ತೇಜನ ಕೊಟ್ಟು ಎಬ್ಬರಿಸಿ ಕೋಟ್ಯಾಂತರ ರೂಪಾಯಿ ಸಾಲ ತಗೊಂಬಂದು ಎಮ್ ಎಲ್ ಎಗಳ ಕ್ಷೇತ್ರದಲ್ಲಿ ಸ್ತ್ರೀ ಶಕ್ತಿ ಗುಂಪುಗಳಿಗೆ ಕೋಟ್ಯಾಂತರ ರೂಪಾಯಿ ಸಹಾಯ ಮಾಡಿದ್ರು. ಆ ಸಹಾಯದಿಂದ ಅವ್ರು ಎಮ್ ಎಲ್ ಎಗಳಾದರು. ಓ, ಇಷ್ಟು ಕೋಟ್ಯಾಂತರ ರೂಪಾಯಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಬರ್ತದೆ ಅಂತ ತಿಳ್ಕೊಂಬಿಟ್ಟು ಇವರು ಆ ಹಣದ ಹೊಳೆನೇ ಹರಿಸ್ಬೋದು ಇಲ್ಲಿ ಮತ್ತೆ ಕ್ಷೇತ್ರಗಳಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಲಪ್ಟಾಯಿಸ್ಬೋದು ಅಂತ ಕಾರಣಕ್ಕಾಗಿ ಎಮ್ ಎಲ್ ಎಗಳು ಬಂದು ನಾಮಿನೇಷನ್ ಆಗ್ತಾವ್ರೆ. ಅದನ್ನು ನಾವು ಎಲ್ಲ ದಲಿತ ಮುಖಂಡರುಗಳು ಕೂಡ ಖಂಡಿಸ್ತಾ ಇದ್ದೀವಿ.
ಖಂಡಿಸ್ ಖಂಡಿಸ್ತಾ ಇದ್ದೀವಿ.
ಯಾಕಂದ್ರೆ ಎಮ್ ಎಲ್ ಎ ಬರೋ ಗ್ರ್ಯಾಂಟನ್ನ ಅದಕ್ಕೆ ಕಾವಲು ಕಾಯಿರಿ ಅಂತ ನಾವ್ ಹೇಳಿದ್ರೆ ಅಲ್ಲಿ ತಿಂತಾರೆ, ಇಲ್ಲಿ ತಿಂತಾರೆ. ಮುಂದಿನ ದಿನಗಳಲ್ಲಿ ಮೊನ್ನೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಅಲ್ಲಿಗೂ ಬಂದ್ಬಿಡ್ತಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಬಂದ್ಬಿಡ್ತಾರೆ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾರೆ, ಎನ್ ಆರ್ ಜಿ ಇದು, ಅದನ್ನ ಬಳಸ್ಕೊಳಕ, ಈ ಲಪ್ಟಾಯಿಸ್ಕೊಳಕ, ಮತ್ತೆ ಶೇರ್ಗಳು ದುಡ್ಡಿದೆ ಅಲ್ಲಿ, ಅದನ್ನ ಲಪ್ಟಾಯಿಸ್ಕೊಳಕ, ಮತ್ತೆ ಇವ್ರ ಕಾರುಗಳು, ಸಂಬಂಧಿಕರ ಕಾರುಗಳು ಓಡಾಡ್ತಾರಲ್ಲ, ಆ ಡೀಸೆಲ್ ಕೂಡ ಬಳಸ್ಕೊಂಬೋದಲ್ಲ ಅಲ್ಲಿ ಹೋದ್ರೆ.
ಹೌದು.
ಅದನ್ನ ಹಿಂಗ ಬರ್ತಾವ್ರೆ, ಬ್ಯಾಂಕನ್ನ ಇನ್ನೂ ದಿವಾಳಿ ತನಕ ತಗೊಂಡು ಹೋಗ್ತಾರೆ. ಆದ್ರಿಂದ ಯಾರೇ ಎಮ್ ಎಲ್ ಎಗಳಾಗಿರ್ಲಿ, ನಾಮಿನೇಷನ್ ನೀವು ವಿತ್ಡ್ರಾ ಮಾಡ್ಕೊಳ್ಳಿ. ಯಾರು ನನ್ನ ಅಣ್ಣ ತಮ್ಮಂದ್ರು ಯಾರು ಹಾಕಿದಾರಲ್ಲ ಅವ್ರ ಬೆಂಬಲ ಕೊಡಿ, ಅವ್ರು ಗೆದ್ದು ಬಂದು ಚುನಾವಣೆ ಮಾಡಿಸ್ತಾರೆ.
ಸರ್, ಇದು ಎಮ್ ಎಲ್ ಎಗಳು ಅಂತ ಹೇಳಿದ್ರೆ ಯಾವುದೋ ಒಂದು ಅಧಿಕೃತ ಪಕ್ಷದಿಂದ ಗೆದ್ದಿರ್ತಾರೆ. ಸಾಮಾನ್ಯವಾಗಿ ಕೋಲಾರ ಜಿಲ್ಲೆಯಲ್ಲೂ ಕೂಡ ಯಾವುದೋ ಒಂದು ಅಧಿಕೃತ ಪಕ್ಷದಿಂದ ಗೆದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಅಧಿಕೃತ ಅಧಿಕೃತ ಪಕ್ಷದವರೇ ಅಲ್ಲಿ ವ್ಯವಹಾರ ಮಾಡೋದಿಲ್ಲ. ರೈತರು ಎಲ್ಲ ವರ್ಗದ ಎಲ್ಲ ಪಕ್ಷಗಳ ರೈತರು ಕೂಡ ವ್ಯವಹಾರ ಮಾಡ್ತಾರೆ. ಇವರು ಒಂದು ಪಕ್ಷದಿಂದ ಗೆದ್ದಂತ ಎಮ್ ಎಲ್ ಎ ಅಲ್ಲಿ ಹೋಗಿ ಗೆದ್ರೆ ಬೇರೆ ಪಕ್ಷದಲ್ಲಿರುವಂತಹ ಡಿ ಸಿ ಬ್ಯಾಂಕ್ ಅಲ್ಲಿ ಸದಸ್ಯರ ಗತಿ ಏನು ಸರ್?
ಸರ್, ಅಲ್ಲಿ ನಮ್ಮ M L C Anil Kumar ಅಂತ ಅವ್ರೆ, ವಿತೌಟ್ ಫೈನಾನ್ಸ್ ವಿತೌಟ್ ಡಾಕ್ಯುಮೆಂಟ್ ನಾಲ್ಕು ಕೋಟಿ ರೂಪಾಯಿ ದುಡ್ಡು ತಗೊಂಡು ಕೋಳಿ ಫಾರಂ ಮಾಡ್ಕೊಂಡು ಎಮ್ ಎಲ್ ಸಿ ಆಗ್ತಾರೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಆ ಮನುಷ್ಯನಿಗೆ ಅವ ದಿವಾಳಿ ಆಗ್ತಾ ಇದೆ ಬ್ಯಾಂಕ್ ಅಂತ ಗೊತ್ತಾಗ್ಲಿಲ್ವಾ? ಇವತ್ತು ಕೊತ್ತೂರು ಮಂಜು ಜಾತಿ ಕದ್ದ ಕೊತ್ತೂರು ಮಂಜು ಅವರು ಇವತ್ತು ನಾನು ಡಿ ಸಿ ಸಿ ಬ್ಯಾಂಕ್ ಉದ್ಧಾರ ಮಾಡ್ತೀನಿ ಅಂತೆ.
ಹ್ಮ್
ರೇ, ನೀನು ಮೂರು ಅಕ್ಷರ ಬರಲ್ಲ ಸ್ವಾಮಿ. ರಾಜ ದೇಶದ ಬಗ್ಗೆ ಮಾತಾಡಿದೆ, ಸೈನಿಕರ ಬಗ್ಗೆ ಮಾತಾಡ್ತೀಯ ನೀನು. ನೀನು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಏನಪ್ಪ ಗೊತ್ತು ನಿನಗೆ? ಏನೂ ಗೊತ್ತಿಲ್ಲ ಇವರಿಗೆ, ಸುಮ್ಮನೆ ಉಡಾಪೆ ಉತ್ತರಗಳು.
ಐದು ವರ್ಷ ದಲಿತ ಐದು ವರ್ಷ ದಲಿತರಿಗೆ ಅನ್ಯಾಯ ಮಾಡಿದಾರಲ್ಲ.
ಅನ್ಯಾಯ ಸರ್, ಐದು ವರ್ಷ ಅಲ್ಲ ಸರ್, ಹದಿಮೂರಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರಿ. ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ.
ಹೌದು ಹೌದು.
ಅವರ ಶಾಸಕ ಸ್ಥಾನ ಏನಾದ್ರು ವಜಾ ಆಗಿಬಿಟ್ರೆ ಡಿ ಸಿ ಸಿ ಬ್ಯಾಂಕ್ನಾಗೆಲ್ಲ ಇರ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಕೊತ್ತೂರು ಮಂಜುನಾಥ್ ಕೂಡ ಅಭ್ಯರ್ಥಿ ಆಗ್ತಾವ್ರೆ. ಇವತ್ತು ಎಸ್ ಸಿಗಳನ್ನ ಉದ್ಧಾರ ಮಾಡಬೇಕಾಗಿರೋದು ಸಂವಿಧಾನ ರೀ, ನೀವೆಲ್ಲ ಮಾಡೋದು. ಸರ್ಕಾರಗಳಿವೆ, ಅನುದಾನ ಬರ್ತದೆ, ರಿಸರ್ವೇಶನ್ ಸಿಗ್ತದೆ, ಅದ ಬರ್ತದೆ. ಆದರೆ ಕೋಆಪರೇಟಿವ್ ಸೊಸೈಟಿ ಇದೆಯಲ್ಲ, ಇದರಲ್ಲಿ ಎಸ್ ಸಿ ಎಸ್ ಟಿಗಳಿಗೂ ಮತ್ತು ಅಲ್ಪಸಂಖ್ಯಾತರಿಗೂ ರಿಸರ್ವೇಶನ್ ಬಂದರೆ ಮಾತ್ರ ಅಲ್ಲಿ ಭ್ರಷ್ಟಾಚಾರ ನಿಲ್ತಾರೆ, ಇಲ್ಲಾಂದ್ರೆ ನಿಲ್ಲೋದಿಲ್ಲ
ಹೌದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇವರ ಸಮಾನ. ಅವರು ಕೊಟ್ಟಿರುವಂತಹ ಏಕೈಕ ಒಂದು ಅವಕಾಶವನ್ನು ಕಸಿದುಕೊಂಡು ಐದು ವರ್ಷಗಳ ಕಾಲ ಎಮ್ ಎಲ್ ಎ ಆಗಿ ಅನ್ಯಾಯ ಮಾಡಿದಾರಲ್ಲ ಸರ್, ಅದರ ವಿರುದ್ಧ ತಾವೇನು ಹೇಳ್ತೀರಾ?
ಸರ್. ಅದೇ ಹೇಳ್ತಿರೋದು. ಅವ್ರು ಹೇಳೋದು ಏನಂದ್ರೆ, ಪಾಕಿಸ್ತಾನದಲ್ಲಿರೋ ಮುಸ್ಲಿಮ್ಸು ಪಾಕಿಸ್ತಾನದಲ್ಲಿ ಹೋಗಿ ಇದು ಏನದು ಆ ಪಾಕಿಸ್ತಾನ ಉಗ್ರಗಾಮಿಗಳ ಮೇಲೆ ಅಟ್ಯಾಕ್ ಮಾಡಿದ್ದು ಮುಸ್ಲಿಂ ಮಹಿಳೆ.
ಹ್ಮ್
ಅವ್ರಿಗೆ ಗೊತ್ತಿದೆ ದೇಶದ ಬಗ್ಗೆ ಗೌರವ. ಈಗ M L A Kothur Manjunath ಗೊತ್ತಿಲ್ಲ ಅದು ದೇಶದ ಬಗ್ಗೆ ಅಭಿಮಾನ. ಆದ್ರಿಂದ ಇವ್ರು ಹೇಳೋದು ಒಂದು ಪಾಕಿಸ್ತಾನ ಒಂದು ಇಂಡಿಯಾನ ಹೋಗ್ಬಿಟ್ಟು ಕೋಲಾರ ಕ್ಷೇತ್ರ ಮೀಸಲು ಮಾಡ್ತಾರೆ. ಈ ಕಡೆ ಆರ್ ಟಿ ಆಫೀಸು, ಈ ಕಡೆ ಟಮಕ, ಈ ಕಡೆ ಜಿಲ್ಲಾ ಪಂಚಾಯತ್. ಏಯ್, ಒಬ್ಬ ಶಾಸಕರು ಮಾತ್ರ ಮಾತಾಡಿ ಸರ್. ಇಂಥವರು ಡಿ ಸಿ ಸಿ ಬಂದ್ರೆ ನಾಲ್ಕು ಗಂಟೆ ರಾತ್ರಿ ಎದ್ದು ಹಾಲು ಕರೀತಾರಲ್ಲ ಹೆಂಗಸರು, ಅವ್ರ ಋಣ ತೀರ್ಸಕ್ಕಾಗ್ತದೇನ್ರಿ ಇವರು? ಅದರಿಂದ ಈ ಬೇಡ, ಈ ಭ್ರಷ್ಟರು ಭ್ರಷ್ಟರಾಗೇ ಇದ್ದು ಬಿಡ್ಲಿ. ಈ ಇವರು ಸುಪ್ರೀಂ ಕೋರ್ಟ್ ಅದೇ ವಜಾ ಆಗ್ತದೆ, ಇವನ್ನ ಶಾಸಕ ಸ್ಥಾನದಿಂದ ಹೋಗ್ತದೆ. ನಾನು ಹೇಳೋದು, ಯಾವುದೇ ಶಾಸಕರಾಗ್ಲಿ ಅವರ ಅನುದಾನನ ಬಳಸಿ ತಾಲೂಕು ಅಭಿವೃದ್ಧಿಗಾಗಿ ಮ ಪಣ ತೊಡಬೇಕೇ ವಿನ ಎಲ್ಲಿ ಹೊಡಿಬೇಕು, ಎಲ್ಲಿ ಲೂಟಿ ಮಾಡಬೇಕು, ಯಾರನ್ನ ಲೂಟಿ ಮಾಡಬೇಕು, ಇದು ಉದ್ದೇಶ ನಿಮ್ಗೆ ಸರಿಯಲ್ಲ. ನಾನು ಹೇಳೋದು ಬಾಗೇಪಲ್ಲಿ ಸುಬ್ಬಾರೆಡ್ಡಿಯಿಂದ ಹಿಡಿದು ಇಲ್ಲಿ ಕೊತ್ತೂರು ಮಂಜು ಇಂದ ಹಿಡಿದು ಯಾರೇ ಎಮ್ ಎಲ್ ಎ ಆಗಲಿ ಸರ್, ಜಿಲ್ಲೆನಾಗ ಎಲ್ ಎಮ್ ಎಲ್ ಎ ಅದೋ ಗತಿಗೆ ತಗೊಂಬ ಇದು ಲಾಯಕಲ್ಲ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಲಾಯಕಲ್ಲ.
ಹ್ಮ್ ಯಾರೇ ಎಮ್ ಎಲ್ ಎ ಆಗಿರಲಿ ಅವ್ರಿಗೆ ಇದು ಲಾಯಕಲ್ಲ.
ಜಿಲ್ಲೆಗೆ ಅದೋ ಗತಿ ತಗೊಂಬರ್ತಾರೆ. ಆದ್ರಿಂದ ಯಾರೇ ಆಗ್ಲಿ ಬ್ಯಾಲಹಳ್ಳಿ ಗೋವಿಂದ ಗೌಡ್ರು ಅಂತ ಅವ್ರು ಗೆದ್ರೆ ಇವತ್ತು ರೈತಾಪಿ ವರ್ಗ ಉದ್ಧಾರ ಆಗ್ತದೆ, ಸಿ ಶಕ್ತಿಗಳು ಅಭಿವೃದ್ಧಿ ಆಗ್ತದೆ. ಇಂಥ ಮನುಷ್ಯನ ಮೇಲೆ ಹೋಗಿ ಏನೋ ಮಾಡಿ ಸರ್ಕಾರಕ್ಕೆ ಸುಳ್ಳು ಮಾಹಿತಿ ನೀಡಿ ಒಬ್ಬ ಶಾಸಕ ಶಾಸಕರಾದಂಥ ಕೆ ಜಿ ಎಫ್ ಶಾಸಕರಾದಂಥವ್ರು ಹೇಳ್ತಾರೆ, ಸರ್ಕಾರಕ್ಕೆ ದಿಕ್ಕು ತಪ್ಪಿಸಿ ಸುಳ್ಳು ಮಾಹಿತಿ ನೀಡಿ ಡಿ ಸಿ ಸಿ ಬ್ಯಾಂಕ್ನ ಹಾಳು ಮಾಡಿದಂಥ ಪುಣ್ಯಾತ್ಮರು ನೀವು ಅಂತ ಹೇಳಿದ್ರು. ಇದು ಮನದಟ್ಟು ನೀವು ಯಾರು ಕೂಡ ನಾಮಿನೇಷನ್ ವಿತ್ಡ್ರಾ ಮಾಡ್ಕೊಳ್ಳಿ, ಯಾರು ನನ್ನ ಅಣ್ಣ ತಮ್ಮರಿಗೆ ಯಾರು ನಾವು ಒಬ್ಬರಿಗೆ ಸಹಾಯ ಮಾಡಿ ಅವರು ಗೆದ್ದು ಬಂದು ಡಿ ಸಿ ಸಿ ಬ್ಯಾಂಕ್ ಉದ್ಧಾರ ಮಾಡಿ.
ಸರ್, ಈಗ ಅಪ್ಲಿಕೇಶನ್ ಹಾಕಿರುವಂತಹ ಎಮ್ ಎಲ್ ಎಗಳಿಗೆ ವೋಟ್ ಹಾಕುವಂತಹ ಆ ವೋಟ್ದಾರರಿಗೆ, ವೋಟ್ ಯಾರು ಹಾಕ್ತಾರೆ, ಯಾರು ನಮ್ಮ ರೈತಾಪಿ ವರ್ಗದವ್ರು ಇರ್ತಾರೆ, ಅವ್ರಿಗೇನು ಸಂದೇಶ ಕೊಡ್ತಾ ಇದ್ರಿ ಸರ್?
ಸರ್, ಅದೇ ಹೇಳುದು, ಭ್ರಷ್ಟಾಚಾರ ನಿಲ್ಲೋದು ನಮ್ಮ ಜನಗಳಿಂದ, ಸಾಮಾನ್ಯ ಜನಗಳಿಂದ. ಆ ಈ ಸೊಸೈಟಿಗಳಲ್ಲಿ ಅಧ್ಯಕ್ಷರಿದ್ದಾರಲ್ಲ, ಅವರು ಯೋಚನೆ ಮಾಡಬೇಕು ಯಾರು ಬಂದ್ರೆ ಉತ್ತಮ ಅಂತ. ಜಾತಿ ಕದ್ದ ಎಮ್ ಎಲ್ ಎ ಬಂದ್ರೆ ಉತ್ತಮ ಆಗ್ತದ, ಇಲ್ಲ ಸಿ ಶಕ್ತಿ ಗುಂಪುಗಳನ್ನು ಉತ್ತೇಜನ ಕೊಟ್ಟಂತ ಬ್ಯಾನಲ್ ಗೋವಿಂದ ಗೌಡರಿಗಿಂತ ಉತ್ತಮ ಆಗ್ತದ ಅಂತ ನೀವೇ ಡಿಸೈಡ್ ಮಾಡಿ ಒಂದು ಡಿಸಿಷನ್ ತಗೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೌರವ ಕೊಟ್ಟು ನಿಮ್ಗೆ ಓಟಿನ ಹಕ್ಕು ಕೊಟ್ಟವರಲ್ಲ, ಆ ಗೌರವ ಉಳಿಸ್ಕೋಬೇಕಂತ ನಾನು ಎರಡು ಮಾತ್ರ ಅವಕಾಶ ಮಾಡಿಕೊಟ್ಟಂತ ನಮಗೆ ಎನ್ ಕೆ ಟಿ ವಿ ಅವ್ರಿಗೆ ಧನ್ಯವಾದಗಳು ಸರ್.
ತುಂಬಾ ಸಂತೋಷ ಸರ್. ಕಡಖಂಡಿತವಾಗಿ ನಮ್ಮ ರಮೇಶ್ ಅಣ್ಣ ಅವರು ಎಮ್ ಎಲ್ ಎಗಳಿಗೆ ಯಾವುದೇ ರೀತಿಯ ಸಹಕಾರ ಈ ವೋಟರ್ ವೋಟರ್ಸ್ ಕೊಡಬಾರ್ದು, ಸಾಮಾನ್ಯ ಕಾರ್ಯಕರ್ತರು ಕೊಡಿ, ಬ್ಯಾಲಳ್ಳಿ ಗೋವಿಂದ ಗೌಡನಂತಹ ಉದ್ಧಾರ ಮಾಡಿರುವಂತವ್ರು ಕೊಡಿ, ಈ ಎಮ್ ಎಲ್ ಎಗಳಿಗೆ ಇರುವಂತಹ ಅಧಿಕಾರ ಸಾಕು ಅನ್ನುವಂಥ ನಿಟ್ಟಿನಲ್ಲಿ N K Bharat news ಇಂದ ಅವರು ತಿಳಿಸಿರ್ತಾರೆ. ಈಗ ಮತ್ತೊಬ್ಬರು ರೂವಾರಿಯಲ್ಲಿ ಬುಲೆಟ್ ವೆಂಕಟರೆಡ್ಡಿ ಅವರು ಇದ್ದಾರೆ, ಅವರು ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ ನೋಡೋಣ, ಮಾತಾಡಿ.
ಹಾಂ,
ಎಮ್ ಎಲ್ ಎ ಬೇಡ ಅಂತ ಹೇಳಿ ಅಷ್ಟೇ.
ನನ್ನ ಹೆಸರು ಬುಲೆಟ್ ವೆಂಕಟರೆಡ್ಡಿ ಅಂತ. ಹತ್ತು ವರ್ಷ ಮುಂಚೆ ನಾನು ಒಂದು ಡಿ ಸಿ ಸಿ ಬ್ಯಾಂಕ್ ಹೋಗಿದ್ದೆ ಅಂತ ಎಲೆಕ್ಷನ್ಗೂ ಬಂದಿದ್ದೆ. ಎಲೆಕ್ಷನ್ ಮಾಡಿದೆ ನಾನು ಗೋವಿಂದ ಗೌಡ. ಅಲ್ಲಿಂದ ಗೋವಿಂದ ಗೌಡ ಏನೋ ಒಂದು ಸ್ವಲ್ಪ ತಿಳ್ಕೊಂಡು, ಈ ಡಿ ಸಿ ಸಿ ಬ್ಯಾಂಕ್ ಅಂದರೆ ಏನು ಅಂತ ಅವ್ರು ತಿಳ್ಕೊಂಡು, ಜನ ತಿಳ್ಕೊಂಡು, ಒಳ್ಳೆ ಸರ್ಕಾರದಿಂದ ಅಪೆಕ್ಸ್ ಬ್ಯಾಂಕ್ದಿಂದ ಇನ್ನೊಂದು ಬ್ಯಾಂಕ್ನಿಂದ ಒಂದು ಕೋಟಿಗಟ್ಟಲೆ ದುಡ್ಡು ಕೊಟ್ಟರು. ಆಯಿತು, ಕೋಟಿಗಟ್ಟಲೆ ದುಡ್ಡು ಕೊಟ್ಟಾಗ ಅವ್ರಿಗೂ ಸ್ವಲ್ಪ ನಾವು ಜೆ ಡಿ ಎಸ್ಸಿಂದ ಕಾಂಗ್ರೆಸ್ಗೆ ಹೋಗಿದ್ದೀವಲ್ಲ, ಇವ್ರು ಜನ ಹೆಂಗಿರ್ತಾರೆ ಅಂತ ಅವ್ರು ಯೋಚನೆ ಮಾಡಲಿಲ್ಲ. ಯಾರೋ ಗೋವಿಂದ ಗೌಡರು ಯೋಚನೆ ಮಾಡಿದರೆ ಏನು ಮಾಡಿದ್ರಂತೆ, ಎಲ್ಲ ರಾಜಕೀಯದವ್ರಿಗೂ ಕೊಟ್ಬಿಟ್ರು. ರಾಜಕೀಯವ್ರು ಕೊಟ್ಬಿಟ್ಟು ನಾ ಅವ್ರನ್ನೆಲ್ಲ ಈ ಟೇಬಲ್ ಮೇಲೆ ದುಡ್ಡಿಟ್ಬಿಟ್ಟು ಅವ್ರನ್ನೆಲ್ಲ ಎಮ್ ಎಲ್ ಎನ್ ಮಾಡ್ದ. ಯಾರೋ ಎಮ್ ಎಲ್ ಎ ಮಾಡ್ದ ತನಕ ಒಳ್ಳೆಯವನೇ, ಎಮ್ ಎಲ್ ಎಗಳು ಆಗ್ಬಿಟ್ರು ಅವ್ರಿಗೆ ಅವ್ರಿಗೆ ಏನು ಬಂದಿದೆ ಏನೋ ಅವ್ರಿಗೆ ಬಂದ್ಬಿಟ್ಟಿದೆ. ಬಂದಿವ ಬಂದ್ಬಿಟ್ಟು ಏನಾದರೂ ಮಾಡಿ ಗೋವಿಂದ ಗೌಡನ ತುಳಿಬೇಕು, ಈ ಬ್ಯಾಂಕನ್ನು ಹಾಳು ಮಾಡಬೇಕು ಅಂತ ನಮ್ಮ ಇಡೀ ಎರಡು ಡಿಸ್ಟಿಕಲ್ಲಿರುವ ಎಮ್ ಎಲ್ ಎಗಳು ಬಂದ್ಬಿಟ್ಟಿದ್ದಾರೆ. ಎಮ್ ಎಲ್ ಎಗಳು ಬಂದು ನಾಮಿನೇಷನ್ ಆಗಿದ್ದಾರೆ. ಅಂದರೆ ನಿಮ್ಮ ಗೌರವ ಏನು, ಡಿ ಸಿ ಸಿ ಬ್ಯಾಂಕ್ ಗೌರವ ಏನು?
ಅನ್ನೋದು ತಿಳ್ಕೊಬೇಕು. ನಿಮ್ಮ ಶಕ್ತಿ ಎಮ್ ಎಲ್ ಎ ಮಿನಿಸ್ಟ್ರು ಇವರು ಏನಪ್ಪ, ಇವರು ಎಂ ಪಿಗಳೆಲ್ಲ ಆಗ್ತಾ ಇದ್ದಾರೆ. ಎಂ ಪಿಗಳೆಲ್ಲ ಆಗ್ಬಿಟ್ಟು ಈ ನಮ್ಮ ರೈತರಿಗೆ ಇವ್ರಿಗೆ ಕಾನೂನುಬದ್ಧವಾಗಿ ಏನಂದರೆ ಮುನ್ನೂರ ಅರವತ್ತೈದು ದಿನ ಹಾಲು ಹಾಕಿರ್ಬೇಕು.
ಹ್ಮ್
ಕಾನೂನು ಪ್ರಕಾರ ಡೈರಿಗೆ ಸೆಲೆಕ್ಷನ್ ಆಗಬೇಕಾದ್ರೆ ಆರು ಡೈರಿಯಲ್ಲಿ ಅವನ ಹೆಸರಿನಲ್ಲಿ ಅವನ ಅಕೌಂಟಲ್ಲಿ ಮುನ್ನೂರ ಅರವತ್ತೈದು ದಿನ ಹಾಲು ಹಾಕಿರ್ಬೇಕು. ಏನೋ ಡ ಇದು ಡಿ ಸಿ ಸಿ ಬ್ಯಾಂಕ್ ನಿಲ್ಲಬೇಕಾದ್ರೆ.
ಹ್ಮ್
ಆದರೆ ಇವರು ಇಲ್ಲೆಲ್ಲ ಮಾಡಿದಾರೆ ಅಂತ ಹೇಳಿದ್ರಲ್ಲ ಇದು ದಲಿತರಿಗೆ, ಆ ಥರ ಇವರೆಲ್ಲ ಮಾಡಿಬಿಟ್ಟಿದ್ದಾರೆ. ಹೋಗೋದು, ರೆಗ್ಯುಲೇಷನ್ ಮಾಡ್ಕೊಳ್ಳೋದು, ಮುನ್ನೂರ ಅರವತ್ತು ದಿನ ಡೂಪ್ಲಿಕೇಟ್ ಎಂಟ್ರಿ ಮಾಡ್ಕೊಂಡ್ಬಿಟ್ಟು ಬಂದು ಹಾಕಿದ್ದಾರೆ. ಇದಕ್ಕೋದ್ರೆ ನ್ಯಾಯ ಇಲ್ವಾ? ಇದು ಇನ್ಕ್ವೈರಿ ಮಾಡಿ ಫಸ್ಟು ಡಿ ಸಿ ಸಿ ಬ್ಯಾಂಕನ್ನು ಉಳಿಸಿ. ಉಳಿಸ್ಬೇಕಾದ್ರೆ ಬಡವರು ಕೊಡಿ, ಬಾವುಟ ಎತ್ತಬೇಕಾದ್ರೆ ನಾವು ಈ ಹಾಕಿರೋ ಎಮ್ ಎಲ್ ಎಗಳಿಗೆ ಏನು ಬೇಕಾದರೂ ನಾವು ನಾವು ಹೆಂಡತಿ ಮಕ್ಕಳನ್ನು ಬಿಟ್ಟು ನಿಮ್ಮ ಎಮ್ ಎಲ್ ಎಗಳು ಮಾಡಿದ್ದೀವಿ. ಆಮೇಲೆ ನೀವು ಡಿ ಸಿ ಸಿ ಬಂದುಬಿಟ್ರೆ ನಾವು ನಾವೆಲ್ಲ ಎಲ್ಲೋಗೋದು? ನೀವು ಬರ್ತೀರಾ, ನಿಂತ್ಕೊಳ್ತೀರಾ, ಎರಡು ಕೋಟಿ ಖರ್ಚು ಮಾಡ್ತೀರಾ, ನಮ್ಮ ಹತ್ರ ಹತ್ತು ರೂಪಾಯಿ ಇರಲ್ಲ. ನಾವು ನ್ಯಾಯಕ್ಕೆ ಬಂದಿದ್ದೀವಿ, ಹೋರಾಟಗಾರರು, ಡೈರಿಗಳಿರ್ತಾರೆ, ಪ್ರೆಸಿಡೆಂಟ್ಗಳು ಅವರೆಲ್ಲ ಗೆದ್ದಿರ್ತಾರೆ.
ಹ್ಮ್ ಹ್ಮ್
ಆ ಪ್ರೆಸಿಡೆಂಟ್ಗಳು ಕೊಡೋದೇನು ಮರ್ಯಾದೆ? ಒಬ್ಬ ಪ್ರೆಸಿಡೆಂಟ್ ಮಾಡ್ರಿ, ಆಗಿರ್ತಾರೆ, ಬಡವರಿಗೆ ಕೊಡ್ರಿ, ಅವ್ರ ಮೇಲಕ್ಕೆ ಎತ್ತರಿ, ಅವರು ಮನುಷ್ಯರಂಗೆ ಮಾಡ್ರಿ. ನೀವು ನೀವು ಮನೆಗಳೇ ನೀವೇ ಉದ್ಧಾರಕ್ಕಾದರೆ ನಿಮಗೆ ಮಿಕ್ಕಿದ ಜನ ಎಲ್ಲೋಗೋದು? ಇವ್ರು ಹೇಳ್ತಾರೆ, ನಾವೇನಕ್ಕಪ್ಪ ಈ ಈ ತಕ್ಕೋ ಕ್ಯಾಸ್ಟಲ್ಲಿ ಹುಟ್ಟಿದ್ದು ಅಂತ. ತಕ್ಕೋ ಕ್ಯಾಸ್ಟಲ್ಲಿ ಹುಟ್ಟಾದರೂ ಇದೊಂದೊಂದು ಆಫೀಸ್ ಹಾಕಿದ್ರೆ, ಯಾಕೋ ಕ್ಯಾಸ್ಟ್ ಅಲ್ಲಿ ಇದ್ದಿದ್ರೆ ಅವ್ರು ಒಂದು ರೂಪಾಯಿನೂ ಮರ್ಯಾದೆ ಇರ್ತಾ ಇಲ್ಲ.
ಹ್ಮ್
ನಮ್ಮ ಮಕ್ಕಳಿಗೆ ಅಂದರೆ ಬಟ್ಟೆ ಹಾಕೊಂಡ್ರು ಸಾಯ್ತಾರೆ.
ಹ್ಮ್ ಹ್ಮ್
ನಮ್ಮ ಅಣ್ಣಗೆ ಹೇಳ್ತೀನಿ, ಬಟ್ಟೆ ಹಾಕೊಂಡ್ರೆ ಅವ್ರು ನಿದ್ದೆ ಮಾಡಲ್ಲ, ಒಬ್ಬ ನಿದ್ದೆನೇ ಮಾಡಲ್ಲ ಅವನು.
ಒಬ್ರು ಒಬ್ರು ಕಂಡ್ರೆ ಒಬ್ರು ಆಗಲ್ಲ.
ಇವನು ಬಟ್ಟೆ ಹೆಂಗೆ ತೆಗಿಬೇಕು, ಇವನು ಬಟ್ಟೆ ಹೆಂಗೆ ತೆಗಿಬೇಕು ಅಂತಾನೆ ಇರ್ತಾರೆ. ಅರ್ಥ ಆಯ್ತಾ? ನಮ್ಮ ಗೌಡ್ರು ಏನಂದ್ರೆ ಅವರೇ ಇರಬೇಕು, ಇಲ್ಲಿ ಅವರೇ ಇರಬೇಕು, ಸಿ ಎಂ ಹತ್ರ ಅವರೇ ನಡಿಬೇಕು, ಎಲ್ಲರ ಹತ್ರ ನಡಿಬೇಕು.
ಹಾಂ ಹ್ಮ್
ಇವ್ರು ಸ್ವಾಪ ಪಾಪ ಒಂದು ಕ್ವಾರ್ಟರ್ ಒಂದು ಕೊಟ್ಬಿಡೋದ, ಇನ್ನೊಂದು ಕೊಟ್ಬಿಡೋದ, ಅಲ್ಲಿ ಕಡೆ ಹೋಗ್ಬಿಡೋದ, ಏ ನೀನು ಎಮ್ ಎಲ್ ಎ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ.
ಎಮ್ ಎಲ್ ಎಲ್ಲ ಅವ್ರು ಊಟಕ್ಕೂ ಕೊಡಲ್ಲ, ಮಾತಾಡೋದು ಇಲ್ಲ.
ಆಮೇಲೆ ಅವರು ಫೋರ್ಜರಿಯಾಗಿ ಈಗ ಎಲೆಕ್ಷನ್ ನಿಲ್ತಾ ಇದ್ದಾರೆ ಅಂತ ತಾವು ಹೇಳ್ತಿದ್ದೀರಿ.
ಹೌದು,
ಅದನ್ನು ಹೊರಗಡೆ ತೆಗಿಯಕ್ಕಾಗತ್ತ ನಿಮ್ಮ ನಿಮ್ಮ ಯಾವ್ದಾದ್ರು ಒಂದು ಕಡೆಯಿಂದ? ಅವರು ಫೋರ್ಜರಿಯಾಗಿ ಅಲ್ಲಿ ಎಂಟ್ರಿ ಆಗಿದ್ದಾರೆ, ಯಾವುದೋ ಒಂದು ವೋಟರ್ ಲಿಸ್ಟ್ ಅಲ್ಲಿ ಸೇರ್ಕೊಂಡಿದ್ದಾರೆ, ಹಾಲು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ರೈತರೇ ತೆಗಿಬೋದಲ್ಲ ಹೊರಗಡೆಗೆ?
ರೈತರು ತೆಗೀಬೋದು.
ಹ್ಮ್
ರೈತರು ಏನಂದ್ರೆ ಎಮ್ ಎಲ್ ಎ ಮೇಲೆ ಹೋಗೋದಕ್ಕೆ ಸ್ವಲ್ಪ ಭಯ, ಅರ್ಥ ಆಯ್ತಾ?
ಶಕ್ತಿ ಇಲ್ಲ.
ಅವ್ರಿಗೆ ಆ ಶಕ್ತಿನೂ ಇಲ್ಲ. ಅಂದ್ರೆ ಇದಕ್ಕೆ ಒಂದು ಡಿ ಡಿ ಪಿ ಇದ್ದಾನೆ, ಒಂದು ಸೂಪರ್ವೈಸರ್ ಇದ್ದಾನೆ, ಅಲ್ಲಿ ಹಾಲು ಸೆಕ್ರೆಟರಿ ಇರ್ತಾನೆ.
ಹ್ಮ್ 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 ಹ್ಮ್
ಹೋಗ್ರಿ, ತಾವೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಇದು ಒಳ್ಳೆ ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ತೆಗೆದು ನೋಡಿ.
ಹಾಂ ಹಾಂ ಸರಿ,
ಎಂಟ್ರಿ ಮಾಡೋದು ಕಾಲ ಇವಾಗಂತೂ ಕಂಪ್ಯೂಟರ್ ಕಾಲ.
ಖಂಡಿತ.
ಸುಪ್ರೀಂ ಕೋರ್ಟ್ ಆದೇಶ ಆದರೂ ಏನೂ ಮಾಡೋಕ್ಕಾಗಲ್ಲ. ಜಾತಿ ಪ್ರಶ್ನೆ
ಸುಪ್ರೀಂ ಕೋರ್ಟ್ ಜಾತಿ ಪ್ರಮಾಣ ಏನೋ ಮಾಡಲ್ಲ ಅಂದ್ರೆ ಇದು ಮಾಡಲ್ಲ ಅಂತೇನಿಲ್ಲ, ಇದು ಇದು ನಮ್ಮ ಕೈಯಲ್ಲಿರೋದು. ಇದು ದಬ್ಬಾಳಿಕೆ ಮಾಡ್ತಾರೆ.
ದಬ್ಬಾಳಿಕೆ ಮಾಡ್ತಾರೆ,
ಇದೇನಿಲ್ಲ, ಹೋಗ್ರಿ ಇನ್ಕ್ವೈರಿ ಮಾಡ್ರಿ, ಇನ್ಕ್ವೈರಿ ಮಾಡಿ ಎಲೆಕ್ಷನ್ ಮಾಡ್ರಿ.
ಹ್ಮ್
ಯಾವನಾದರೂ ಎಲೆಕ್ಷನ್ ಆಫೀಸರು, ನಾವು ಇವಾಗ ಹೇಳ್ತಾ ಇದ್ದೀವಿ, ಇಂಥ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಮಾಡಿಲ್ಲ ಅಂದರೆ ನಾವು ಹಕ್ಕು ಮಾತಿ ಹಾಕಿ ತೆಗೆದು ರೈತರ ಪರವಾಗಿ, ರೈತರು ಯಾರು ಬಡವರು ಇರ್ತಾರೋ ಅವ್ರಿಗೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು ನನಗೊಂದು ಸಪೋರ್ಟ್ ಆಗಿ ಬಂದಿದ್ದಾರೆ ಪ್ರಕಾಶಣ್ಣ, ನನಗೊಳ್ಳೆ ಶಕ್ತಿ ಇದೆ, ಇದು ಧೈರ್ಯ ಬಂದಿದೆ.
ಹ್ಮ್ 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 ಹ್ಮ್
ನಾವು ತೆಗಿಲೇ ತೆಗಿತೀವಿ, ಇಂಥವ್ರ ಮೇಲೆ ಕೇಸುಗಳು ಹಾಕ್ತೀವಿ.
ಹ್ಮ್ ಹ್ಮ್
ಆದ್ರಿಂದ ಫಸ್ಟು ದಯವಿಟ್ಟು ನಿಮ್ಮ ಮರ್ಯಾದೆಯನ್ನು ಉಳಿಸ್ಕೊಂಡು ಬಿಡಿ.
ತಾವು ಶ್ರೀನಿವಾಸಪುರ ತಾಲೂಕಿಂದ ಬಂದಿದ್ದೀರಿ.
ಹೌದು.
ಶ್ರೀನಿವಾಸಪುರ ತಾಲೂಕಲ್ಲಿರುವಂತಹ ವೋಟರ್ಸ್ಗೆ ಏನು ಸಂದೇಶ ಕೊಡ್ತೀರಿ?
ನಾವೇನು ಕೊಡೋದಂದ್ರೆ ಒಳ್ಳೆ ಹುಡುಗನ್ ನೋಡಿ, ನನಗೂ ಅವತ್ತಾಗ್ಲಿಲ್ಲ, ಆಯ್ತು ಒಳ್ಳೇದಾಯ್ತು, ಗೋವಿಂದಗೌಡ ಒಳ್ಳೆ ಹೆಸರು ಬಂದರು ನೀವು ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ನಾವೇನಂದ್ರೆ ಬಡ ಮಕ್ಕಳು ನೋಡಿ, ಡೈರಿಯಲ್ಲಿ ಅವ್ರು ಕೊಡೋ ದುಡ್ಡು ಏನು ನಿಮ್ಗಿರಲ್ಲ.
ಹ್ಮ್
ಪ್ರೆಸಿಡೆಂಟು ಬಡವನೇನಾದರೂ ನೀವು ಪ್ರೆಸಿಡೆಂಟ್ ಮಾಡಿ ಒಳ್ಳೆ ಡೈರೆಕ್ಟರ್ ಮಾಡಿದ್ರೆ ನಿಮ್ಮ ಕಾಲ್ ಕೆಳಗಡೆ ಇರ್ತಾನೆ, ಯಾರೋ ಪ್ರೆಸಿಡೆಂಟ್ಗಳ ಕಾಲ್ ಕೆಳಗೆ ಇರ್ತಾನೆ.
ಹ್ಮ್ ಹ್ಮ್
ನೀವೇನಾದ್ರೂ ಇಂಥ ಎಮ್ ಎಲ್ ಎಗಳು ಮಾಡಿದ್ರೆ ನೀವು ಅವ್ರ ಕಾಲ್ಗಡೆಗೆ ಹೋಗ್ಬೇಕು.
ಹ್ಮ್ ಒಳ್ಳೆ ಮಾತು.
ಇದೊಂದು ಯೋಚನೆ ಮಾಡ್ರಿ,
ಹ್ಮ್
ಇದೊಂದು ಯೋಚನೆ ಮಾಡಿಕೊಂಡು ಇವಾಗ ಇವರು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಇವ್ರ ಮೇಲೆ ಇನ್ಕ್ವೈರಿ ಮಾಡ್ಸೋಣ, ತಗೊಳ್ಳಿಲ್ಲ ಅಂದ್ರೆ ಬಡವನಿಗೆ ಹಾಕಿ ನಿಮ್ಮ ಓಟು ಊರಲ್ಲಿ ಪ್ರೆಸಿಡೆಂಟ್ಗಳು ಮಾಡಿರ್ತೀವಿ, ಪ್ರೆಸಿಡೆಂಟ್ಗಳಾಗಿರ್ತೇವೆ.
ಹ್ಮ್ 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 ಹ್ಮ್
ಊರು ಬಡವರು, ಬಡವರು ಹಾಳು ಹಾಕೋದು, ಅವ್ರು ಲೋನ್ ಬೇಕು, ಇನ್ನೊಂದು ಬೇಕು, ಅವ್ರ ಕಾಲ ಕಡೆಗೆ ಹೋಗುವಂಥ ಪ್ರೆಸಿಡೆಂಟ್ಗಳಲ್ಲ ನೀವು.
ಹ್ಮ್ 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 ಹ್ಮ್
ನಿಮ್ಮ ಕಾಲುಗಡೆ ಬಡವ್ರನ್ನ ನೋಡಿ, ನಿಮ್ಮ ಮನೆ ಕಾವಲು ಕಾಯವ್ರು ನೋಡಿ, ಅಂಥವ್ರಿಗೆ ಓಟ್ ಹಾಕಿ ಸ್ವಾಮಿ.
ಓಕೆ, ತುಂಬ ಸಂತೋಷ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಇಲ್ಲಿ ಯಾರಾದರೂ ವೋಟರ್ಸ್ ಇದ್ದೀರಾ?
ನಿಮ್ದು ಓಟ್ ಇದೆಯಾ?
ವೋಟ್ ಇದೆಯಾ? ಇಲ್ಲಿ ಯಾರಾದರೂ ಇದ್ದೀರಾ ಬೇರೆ voters? Okay, N K Bharat News twenty four into seven. ಈ ದಿನ ಹೂವಳ್ಳಿ ಪ್ರಕಾಶ್ ಅವರು ಮತ್ತು ಬುಲೆಟ್ ವೆಂಕಟರೆಡ್ಡಿ ಸರ್ ಅವ್ರನ್ನ ಮೀಟ್ ಮಾಡಿದ್ದೆವು. ಯಾವ ವಿಚಾರ? ಈ ಡಿ ಸಿ ಸಿ ಬ್ಯಾಂಕ್ಗೆ ಎಮ್ ಎಲ್ ಎಗಳೇ ನೇರವಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ ಉಮೇದುವಾರ ಅಥವಾ ಡೈರೆಕ್ಟರ್ ಆಗಿ ಬರೋದಕ್ಕೆ ಹಾಲು ಸಹಕಾರ ಸಂಘಕ್ಕೆ ಸಹಕಾರ ಸಂಘಗಳಿಗೆ ಹಾಕಿದ್ದಾರೆ.
ಕಾನೂನು ಬಿಟ್ಟು ಕಾನೂನು ಬಿಟ್ಟು
ಇಲ್ಲಿ ಒಂದು ಡೌಟ್ ಬರ್ತಾ ಇದೆ, ರಾಜ್ಯ ಮಟ್ಟದಲ್ಲಿ ಏನಾದರೂ ಸರ್ಕಾರ ಯಾರೋ ಒಬ್ಬರನ್ನ ಇಟ್ಟುಕೊಂಡು ಎಲ್ಲ ಎಮ್ ಎಲ್ ಎಗಳಿಗೂ ಸಂದೇಶ ನೀಡಿ ನೀವೇ ಗೆದ್ದು ಬನ್ನಿ, ನಾವು ಇಂಥವ್ರನ್ನೇ ನಾವು ಇಲ್ಲೇ ಅಧಿಕಾರ ಇದಕ್ಕೆ ಏರಿಸಬೇಕು ಅಂತ ಏನಾದರೂ ಹುನ್ನಾರ ನಡೀತಾ ಇದೆಯಾ ಒಂದು ಸರ್ಕಾರದಿಂದ ಅಂತ ಏನಾದರೂ ಇದೆಯಾ ಸರ್?
ಹೌದು ಸರ್.
ತಾವೇನು ಹೇಳ್ತೀರಾ?
ಇವಾಗ ಏನಂದ್ರೆ ಇವರು ಬ್ಯಾಲೆಲ್ ಗೋವಿಂದಗೌಡ ಮೇಲೆ ಈ ಸಣ್ಣ ಪುಟ್ಟವ್ರು ಆಗ್ಬಿಟ್ರೆ ಅವನೇ ಪ್ರೆಸಿಡೆಂಟ್ ಆಗ್ಬಿಡ್ತಾನೆ ಅಲ್ಲ ಎಲ್ಲರೂ.
ಅಲ್ಲ, ಈಗ ಡಿ ಕೆ ಶಿವಕುಮಾರ್ ತಮ್ಮನೂ ಅಲ್ಲಿ ಹಾಕಿದ್ದಾನೆ, ಅವ್ರನ್ನ ಗೆಲ್ಸೋದಕ್ಕೆ ಏನಾದರೂ ಹುನ್ನಾರ ನಡೀತಾ ಇದೆಯಾ?
ಇಲ್ಲ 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 ಈಗ D K Shiva D K Shivakumar ತಮ್ಮ ಸುರೇಶ್ ಅವರು ಇನಾಮಿನೇಷನ್ ಆಯ್ಕೆ ಆಗ್ಬಿಟ್ಟವ್ರೆ.
ಓಕೆ,
ಅವ್ರೇನಾದ್ರು ಇನಾಮಿನೇಷನ್ ಆಯ್ಕೆ ಆಗದಿರ ಇದ್ದಿದ್ರೆ ನಂಜೇಗೌಡರು ಇಲ್ಲಿ ಸದಸ್ಯರಾಗ್ತಾ ಇದ್ರು.
ಇದ್ದಿದ್ದು ಓಹೋ ಹೋ ಹೋ,
ಅವ್ರು ಕೂಡ ಆಗ್ಲಿಲ್ಲ. ಯಾಕಂದ್ರೆ ಅವರು ಬೆಂಗಳೂರು ಡೇರಿ ಮೇಲೆ ಕಣ್ಣಾಕ್ಬಿಟ್ಟವ್ರು ನಂಜೇಗೌಡರು ಕೂಡ.
ನಿಜ ನಿಜ.
ಆ ಬೆಂಗಳೂರು ಡೇರಿಗೆ ಡಿ ಕೆ ಶಿವಕುಮಾರ್ ತಮ್ಮ ಬರ್ತಾವನೆ.
ಹ್ಮ್ ಪಿತೂರಿ.
ಇದೆಲ್ಲ ರಾಜಕೀಯ ಪಿತೂರಿ, ಲೂಟಿ ಮಾಡ್ಬೇಕಷ್ಟೇ ಸರ್ ಇವ್ರದ್ದು. ಕಾಂಗ್ರೆಸ್ ಅವ್ರದ್ದೇ ಲೂಟಿ ಸರ್ಕಾರ.
ಅವ್ರು ಅನ್ಕೊಂಡವ್ರು ಗೆಲ್ಬೇಕು ಅಂದ್ರೆ ಇಲ್ಲಿ ಅವ್ರಿಗೆ ಬೇಕಾದವ್ರು
ಹೌದು,
ಆ
ಗೆಲ್ಬೇಕು.
ಬೇಕು
ಇನ್ನೊಂದು ಇವನ್ ತುಳಿಬೇಕು, ಯಾಕಂದ್ರೆ ಇವನು ಎಮ್ ಎಲ್ ಎ
ಇದು ಸಣ್ಣ ವಿಷಯ ನೀವು ಹೇಳ್ತಾ ಇರೋದು, ಇಲ್ಲಿ ತುಳಿಯೋದು.
ಹಾ
ಅಧ್ಯಕ್ಷರಾಗ್ಬೇಕಲ್ಲ,
ಅಲ್ಲಿ ರಾಜ್ಯ ಮಟ್ಟದಲ್ಲಿ ನನಗೆ ಬೇಕಾದವ್ರು ಆಗ್ಬೇಕು, ಇಲ್ಲಿ ನನ್ನ
ಬೇಕಾಗಬೇಕಾದ್ರೆ ಇಲ್ಲಿ ಅಧ್ಯಕ್ಷರು ಓಟ್ ಹಾಕ್ಬೇಕಲ್ಲ,
ಓಟ್ ಹಾಕ್ಬೇಕು,
ಕೈ ಕೆಳಗಿರೋ ಎಮ್ ಎಲ್ ಎಗಳು ಆಗ್ಬೇಕು ಅನ್ನೋದು ಒಂದು
ಆಗ್ಬೇಕು
ಆಗ್ಬೇಕು ಅಂತ.
ನಿರ್ಧಾರ ಇದೆ ಇಲ್ಲಿ.
ಹೌದು.
ಇಲ್ಲಿ ಏನಂದ್ರೆ ಇಲ್ಲೊಂದು ನಡೀತಾ ಇದೆ, ನಿಮ್ಗೆ ಗೊತ್ತಾಗಲ್ಲ.
ಹೌದು. ಹ್ಮ್
ಈ ಬಡವ್ರನ್ನ ಹಾಕ್ಬಿಟ್ರೆ ಆಗಲ್ಲ, ಒಳ್ಳೆಯವ್ರನ್ನಾದ್ರೆ ಅವ್ರನ್ನೇ ಸೆಲೆಕ್ಟ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಓಕೆ ಓಕೆ
ರಾಜಕೀಯ ರಾಜಕೀಯದವರು ಹಂಗೆ ಅವ್ರು ಏನಂದ್ರೆ ಕುತಂತ್ರ ಮಾಡ್ತಾ ಇದ್ದಾರೆ.
ಓಕೆ.
ಇವತ್ತಿಗೆ ಮೂವತ್ತು ನಲ್ವತ್ತು ವರ್ಷ ಇಂಥ ಕುತಂತ್ರ ನಾವು ನೋಡೇ ಇಲ್ಲ.
ಹಾಂ, ಸರಿ ಸರ್, ಸಂತೋಷ, ತುಂಬ ಸಂತೋಷ. ನೋಡಿ, ಒಂದು ಸಂದೇಶ, ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈ ವೋಟರ್ಸ್ ಯಾರಿದ್ದೀರಿ, ಡಿ ಸಿ ಬ್ಯಾಂಕ್ ಮತ್ತು ಇದರಲ್ಲಿ ನಮ್ಮ ಹಾಲು ಉತ್ಪಾದಕರ ಸಂಘದಲ್ಲಿ ಯೋಚನೆ ಮಾಡಿ, ಎಮ್ ಎಲ್ ಎಗಳು ಬೇಕಾ, ಸಾಮಾನ್ಯ ವ್ಯಕ್ತಿ ಬೇಕಾ, ಸಹಾಯ ಮಾಡೋರು ಬೇಕಾ ಅಂತ ಯೋಚನೆ ಮಾಡಿಬಿಟ್ಟು ಓಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಪ್ರಕಾಶ್ ಅವರು ಮತ್ತು ಬುಲೆಟ್ ವೆಂಕಟರೆಡ್ಡಿ ಹೇಳ್ತಾರೆ.
ಬಿಸ್ಕೆಟ್ ఉండ ఖాళీనా ఇంకా తేవా ఎన్ని తెస్తువా? త్యాగు. ಅಲ್ಲ, ನಿನಗೆ ಯಾರಿಲ್ಲ ಗುರುವಾರ ಅರವತ್ತೈದು
N K Bharat News twenty four into seven. Jai Hind.
ಗುರುವಾರ ಅರವತ್ತೈದು.